ನಮಸ್ತೆ ಕರ್ನಾಟಕ, ನಾನು ಶಂಶೀರ್ ಬುಡೋಳಿ. ಮುಂದೆ ನಾವು ಸಂಸದರಾಗಿ ಆಯ್ಕೆಯಾಗಬೇಕು, ತದನಂತರ ನಾವು ಸಚಿವರಾಗಿ ಹುದ್ದೆಯನ್ನ ಅಲಂಕಾರ ಮಾಡಬೇಕು ಎಂಬ ನಿರೀಕ್ಷೆಯಲ್ಲಿ ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಕೇಂದ್ರ ಸಚಿವರು ಸೇರಿ ಸುಮಾರು ಪ್ರಮುಖ ನಾಯಕರು ಸೋಲನ್ನ ಎದುರಿಸಿದ್ದಾರೆ. ಅದರಲ್ಲಿ ಸ್ಮೃತಿ ಇರಾನಿ, ಅರ್ಜುನ್ ಮುಂಡಾ, ಅಜಯ್ ಮಿಶ್ರಾ ಸೇರಿದಂತೆ 15 ಮಂದಿ ಸೋಲನ್ನ ಎದುರಿಸಿದ್ದಾರೆ. ಹಾಗಾದರೆ ಸೋತಂತಹ ಆ ಸಚಿವರು, ಸಚಿವೆ ಯಾರು? ನಾವು ಈ ಒಂದು ರೆಕಾರ್ಡ್ ಅನ್ನು ನೋಡಿದಾಗ ಸೋತವರಲ್ಲಿ ಬಹುತೇಕರು ಮಂದಿ ಹಿಂದಿ ಭಾಷಿಕ ಪ್ರದೇಶಕ್ಕೆ ಸೇರಿದವರು ಎಂಬುದು ಮತ್ತೊಂದು ಪ್ರಮುಖ ಅಂಶ. ಅಲ್ಲದೆ ಕೇಂದ್ರ ಸಚಿವರು ಈ ಚುನಾವಣೆಯಲ್ಲಿ ಸೋಲನ್ನ ಎದುರಿಸಿ ಶಾಕ್ ಅನ್ನ ಎದುರಿಸಿದ್ದಾರೆ. ಆರಂಭದಲ್ಲಿ ನಾವು ನೋಡೋದಾದರೆ ಸ್ಮೃತಿ ಇರಾನಿ ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಸೋಲನ್ನ ಎದುರಿಸಿದ್ದಾರೆ. ಅವರ ಸೋಲಿಗೆ ಕಾರಣ ಏನು? ಈ ಹಿಂದಿನ ಚುನಾವಣೆಯಲ್ಲಿ ಅವರು ಗೆದ್ದು ಕೇಂದ್ರ ಸಚಿವೆಯಾಗಿ ಕೆಲಸ ಮಾಡಿದರು. ಆದರೆ ಈ ಸಲದ ಚುನಾವಣೆಯಲ್ಲಿ ಅವರ ಎಲ್ಲ ಪ್ಲಾನ್ ಅಥವಾ ಅವರ ಕೆಲಸ ಕಾರ್ಯ ಯಾವುದು ವರ್ಕೌಟ್ ಆಗಿಲ್ವಾ ಎಂಬ ಪ್ರಶ್ನೆ ನಿಮ್ಮಲ್ಲಿ ಮೂಡಬಹುದು. ಸ್ಮೃತಿ ಇರಾನಿ ಅವರು 2019ರಲ್ಲಿ ರಾಹುಲ್ ಗಾಂಧಿ ಅವರನ್ನ ಸೋಲಿಸುವ ಮೂಲಕ ಪ್ರಭಾವಿ ನಾಯಕಿ ಎನಿಸಿಕೊಂಡಿದ್ದಂತಹ ಸ್ಮೃತಿ ಇರಾನಿ ಬಿಜೆಪಿ ಪಕ್ಷದಲ್ಲಿ ಒಂದು ಉನ್ನತವಾದಂತಹ ಹುದ್ದೆಯನ್ನ ಅಲಂಕಾರ ಮಾಡಿದರು. ಈ ಬಾರಿ ಗಾಂಧಿ ಕುಟುಂಬದ ಆಪ್ತ ಕಿಶೋರಿ ಲಾಲ್ ಶರ್ಮಾ ವಿರುದ್ಧ ಸ್ಮೃತಿ ಇರಾನಿ ಸೋಲನ್ನ ಎದುರಿಸಿದ್ದಾರೆ. ಕಾಂಗ್ರೆಸ್ನ ಭದ್ರಕೋಟೆಯಾಗಿದ್ದ ಅಮೇಠಿಯು ಬಿಜೆಪಿ ಕೈವಶವಾಗಿತ್ತು. ಇದನ್ನ ಮರಳಿ ಪಡೆಯುವಲ್ಲಿ ಅದು ಸಕ್ಸಸ್ ಆಗಿರುವಂತದ್ದು. ಶರ್ಮಾ ಅವರು ಸ್ಮೃತಿಯವರನ್ನ 1,67,196 ಮತಗಳ ಅಂತರದಿಂದ ಸೋಲಿಸಿದ್ದಾರೆ. ಹೀಗೆ ಬಿಜೆಪಿ ಇಲ್ಲಿ ಅಮೇಠಿಯಲ್ಲಿ ಸೋತರೆ, ಅಮೇಠಿಯಲ್ಲಿ ಕಾಂಗ್ರೆಸ್ ಮತ್ತೆ ಗೆದ್ದು ಎದ್ದು ಬಂದಿದೆ. ಇನ್ನು ಅಜಯ್ ಮಿಶ್ರಾ ತೇನಿ ಇವರು ಈ ಸಲದ ಚುನಾವಣೆಯಲ್ಲಿ ಸೋತಂತಹ ಮತ್ತೊಂದು ಪ್ರಮುಖ ನಾಯಕ. ಕೇಂದ್ರ ಗೃಹ ಇಲಾಖೆ ರಾಜ್ಯ ಸಚಿವರಾಗಿದ್ದ ಅಜಯ್ ಮಿಶ್ರಾ ಇವರು ವಿವಾದಿತ ಲಖೀಂಪುರ ಖೇರಿ ಘಟನೆಯಲ್ಲಿ ಸಿಲುಕಿಕೊಂಡಿದ್ದರು, ಬಹಳಷ್ಟು ವಿವಾದಕ್ಕೆ ಒಳಗಾಗಿದ್ರು. ಇವರನ್ನ ಸಮಾಜವಾದಿ ಪಕ್ಷದ ಉತ್ಕರ್ಷ ವರ್ಮಾ ಇವರು 34,329 ಮತಗಳ ಅಂತರದಿಂದ ಸೋಲಿಸಿದ್ದಾರೆ. ಅಜಯ್ ಮಿಶ್ರಾ ಅವರು SP ಪಕ್ಷದ ಅಭ್ಯರ್ಥಿ ಎದುರು ಸೋಲನ್ನು ಅನುಭವಿಸಿದ್ದಾರೆ. ಜೊತೆಗೆ ಬಹಳಷ್ಟು ಶಾಕ್ ಅನ್ನ ಎದುರಿಸಿದ್ದಾರೆ. ಇವರು ಯಾತಕ್ಕಾಗಿ ಸೋತ್ರು, ಇದಕ್ಕೆ ಕಾರಣ ಏನು ಅಂತ ಆ ಕಾರಣವನ್ನ ಹುಡುಕುವಂತಹ ಪ್ರಯತ್ನ ಅವರು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಈ ಸಲದ ಲೋಕಸಭೆ ಚುನಾವಣೆಯ ಫಲಿತಾಂಶವನ್ನು ನಾವು ನೋಡಿದಾಗ ಅರ್ಜುನ್ ಮುಂಡಾ ಸೋತಂತಹ ಮತ್ತೊಬ್ಬ ಪ್ರಮುಖ ನಾಯಕ. ಜಾರ್ಖಂಡ್ನ ಕುಂತಿ ಕ್ಷೇತ್ರದಿಂದ ಕೇಂದ್ರ ಬುಡಕಟ್ಟು ಕಲ್ಯಾಣ ಸಚಿವ ಅರ್ಜುನ್ ಮುಂಡಾ ಸ್ಪರ್ಧೆ ಮಾಡಿದರು. ಇವರ ವಿರುದ್ಧ ಸ್ಪರ್ಧೆ ಮಾಡಿದ್ದ ಕಾಂಗ್ರೆಸ್ನ ಕಾಲಿಚರಣ್ ಮುಂಡಾ ಇವರು 1,49,675 ಮತಗಳ ಅಂತರದಲ್ಲಿ ಇವರನ್ನ ಸೋಲಿಸಿದ್ದಾರೆ. ಅಂದ್ರೆ ದೊಡ್ಡ ಮತಗಳ ಅಂತರದಿಂದಲೇ ಇವರು ಅರ್ಜುನ್ ಮುಂಡಾ ಸೋತಿರುವಂತದ್ದು. ಹೀಗಾಗಿ ಅವರಿಗೆ ಇದೊಂದು ಹಿನ್ನಡೆ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇನ್ನು ಈ ಲೋಕಸಭಾ ಚುನಾವಣೆಯಲ್ಲಿ ಸೋತಂತಹ ಮತ್ತೋರ್ವ ನಾಯಕ ಕೈಲಾಶ್ ಚೌಧರಿ. ಕೇಂದ್ರ ಕೃಷಿ ಇಲಾಖೆಯ ರಾಜ್ಯ ಸಚಿವರಾಗಿದ್ದಂತಹ ಕೈಲಾಶ್ ಚೌಧರಿ ಇವರು ರಾಜಸ್ಥಾನದ ಬಾರ್ಮರ್ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು. ಹಲವಾರು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರು. ನಾನು ಈ ಸಲದ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತೀನಿ ಅಂತ ಅವರು ಹೇಳಿಕೊಂಡಿದ್ರು. ಇಲ್ಲಿ ಕಾಂಗ್ರೆಸ್ನ ಉಮೇದರಾಮ್ ಬೇನಿವಾಲ್ ಇವರು ಗೆಲುವನ್ನ ಸಾಧಿಸಿದ್ದಾರೆ. ಇನ್ನೊಂದು ಅಚ್ಚರಿ ಅಂದ್ರೆ ಕೈಲಾಶ್ ಅವರು ಇಲ್ಲಿ ಮೂರನೇ ಸ್ಥಾನಕ್ಕೆ ಕುಸಿದಿರುವಂತದ್ದು. ಇದು ಕೈಲಾಶ್ ಅವರಿಗೆ ಬಹಳಷ್ಟು ಹಿನ್ನಡೆ ನೀಡಿರುವಂತಹ ಒಂದು ಚುನಾವಣೆ. ಇವರಿಗಿಂತ 3 ಲಕ್ಷ ಹೆಚ್ಚಿನ ಮತವನ್ನ ದ್ವಿತೀಯ ಸ್ಥಾನದಲ್ಲಿರುವಂತಹ ಸ್ವತಂತ್ರ ಅಭ್ಯರ್ಥಿ ರವೀಂದ್ರ ಸಿಂಗ್ ಭಾಟಿ, ಅಂದ್ರೆ ಸುಮಾರು 5.86 ಲಕ್ಷ ಮತವನ್ನ ಇವರು ಪಡೆದಿದ್ದಾರೆ. ಇನ್ನು ನಾವು ಸಂಸದರಾಗಿದ್ದಂತಹ ರಾಜೀವ್ ಚಂದ್ರಶೇಖರ್ ಈ ಸಲದ ಚುನಾವಣೆಯಲ್ಲಿ ಸೋತಂತಹ ಮತ್ತೋರ್ವ ಪ್ರಮುಖ ನಾಯಕ. ಕೇರಳ ರಾಜ್ಯದ ತಿರುವನಂತಪುರ ಕ್ಷೇತ್ರದಿಂದ ಕೇಂದ್ರ ಎಲೆಕ್ಟ್ರಾನಿಕ್ಸ್ ಹಾಗೂ ಮಾಹಿತಿ ತಂತ್ರಜ್ಞಾನ ಇಲಾಖೆಯ ರಾಜ್ಯ ಸಚಿವರಾಗಿದ್ದಂತಹ ರಾಜೀವ್ ಚಂದ್ರಶೇಖರ್ ಇವರು ಕಾಂಗ್ರೆಸ್ ಪಕ್ಷದ ಶಶಿ ತರೂರ್ ವಿರುದ್ಧ 16,077 ಮತಗಳ ಅಂತರದಿಂದ ಸೋತಿದ್ದಾರೆ. ರಾಜೀವ್ ಚಂದ್ರಶೇಖರ್ ಅವರು ಆರಂಭದ ಮತ ಎಣಿಕೆಯಲ್ಲಿ ಮುನ್ನಡೆಯಲ್ಲಿ ಇದ್ರು. ಆದರೆ ಕೊನೆ ಹಂತಕ್ಕೆ ಮತ ಎಣಿಕೆ ಬಂದಾಗ ಅವರು ಶಶಿ ತರೂರ್ ವಿರುದ್ಧ ಸೋಲನ್ನ ಅನುಭವಿಸಿದ್ದಾರೆ. ಇನ್ನು ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಸೋತಂತಹ ಮತ್ತೋರ್ವ ನಾಯಕ ಮಹೇಂದ್ರನಾಥ್ ಪಾಂಡೆ. ಕೇಂದ್ರ ಭಾರಿ ಕೈಗಾರಿಕಾ ಸಚಿವ ಮಹೇಂದ್ರನಾಥ್ ಪಾಂಡೆ ಇವರು ಉತ್ತರ ಪ್ರದೇಶದ ಚಂದೋಲಿ ಕ್ಷೇತ್ರದಲ್ಲಿ ಸೋಲನ್ನ ಅನುಭವಿಸಿದ್ದಾರೆ. ಇನ್ನು ಮತ್ತೋರ್ವ ಸೋಲನ್ನ ಎದುರಿಸಿದಂತಹ ನಾಯಕ ಕೌಶಲ್ ಕಿಶೋರ್. ವಸತಿ ಹಾಗೂ ನಗರಾಭಿವೃದ್ಧಿ ಇಲಾಖೆಯ ರಾಜ್ಯ ಸಚಿವ ಕೌಶಲ್ ಕಿಶೋರ್ ಇವರು ಸಮಾಜವಾದಿ ಪಾರ್ಟಿಯ RK Chaudhary ವಿರುದ್ಧ ಸೋತಿದ್ದಾರೆ. ಅದು 70,292 ಮತಗಳ ಅಂತರದಿಂದ ಇವರು ಸೋತಿರುವಂಥದ್ದು. ಹೀಗಾಗಿ ಈ ಸಲದ ಚುನಾವಣೆ ಇವರಿಗೆಲ್ಲ ಬಹಳಷ್ಟು ಹಿನ್ನಡೆ ನೀಡಿರುವಂಥದ್ದು. ಇನ್ನು ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಸೋತಂತಹ ಮತ್ತೋರ್ವ ನಾಯಕ ಅಂದ್ರೆ ಸಾಧ್ವಿ ನಿರಂಜನ್ ಜ್ಯೋತಿ. ಕೇಂದ್ರ ಗ್ರಾಹಕರ ವ್ಯವಹಾರಗಳ ರಾಜ್ಯ ಸಚಿವೆ ಆಗಿದ್ದಂತಹ ಸಾಧ್ವಿ ನಿರಂಜನ ಜ್ಯೋತಿ ಇವರು ಫತೇಪುರ ಕ್ಷೇತ್ರದಲ್ಲಿ ಸೋತಿದ್ದಾರೆ. ಬಹಳಷ್ಟು ಹಿನ್ನಡೆಯನ್ನ ಈ ಮೂಲಕ ಅವರು ಎದುರಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನು ಸೋತಂತಹ ಅಭ್ಯರ್ಥಿ ರಾವ್ ಸಾಹೇಬ್ ದಾನ್ವೆ. ರೈಲ್ವೆ ಖಾತೆಯ ರಾಜ್ಯ ಸಚಿವರಾಗಿದ್ದಂತಹ ರಾವ್ ಸಾಹೇಬ್ ದಾನ್ವೆ ಇವರು ಮಹಾರಾಷ್ಟ್ರದ ಜಲ್ನಾ ಕ್ಷೇತ್ರದಿಂದ ಕಾಂಗ್ರೆಸ್ನ ಕಲ್ಯಾಣ್ ವೈಜಯಂತ್ ರಾವ್ ಕಾಳೆ ವಿರುದ್ಧ ಸೋಲನ್ನ ಎದುರಿಸಿದ್ದಾರೆ. ಇನ್ನು ಈ ಸಲದ ಲೋಕಸಭೆ ಚುನಾವಣೆಯಲ್ಲಿ ಸೋತಂತಹ ಮತ್ತೋರ್ವ ನಾಯಕ RK Singh. Cabinet ಸಚಿವ RK Singh ಇವರು ಬಿಹಾರದ ಅರ್ರ ಕ್ಷೇತ್ರದಲ್ಲಿ ಸಿಪಿಐಎಂನ ಸುದಾಮ ಪ್ರಸಾದ್ ವಿರುದ್ಧ ಸೋಲನ್ನ ಎದುರಿಸಿದ್ದಾರೆ. ಕೇಂದ್ರ ಸಚಿವ ಸಂಜೀವ್ ಬಲ್ಯಾನ್ ಇವರು ಮುಜಾಫರ್ ನಗರದ ಲೋಕಸಭಾ ಕ್ಷೇತ್ರದಲ್ಲಿ ಸಮಾಜವಾದಿ ಪಾರ್ಟಿಯ ಹರೀಂದ್ರ ಸಿಂಗ್ ಮಲ್ಲಿಕ್ ಇವರ ವಿರುದ್ಧ ಸೋತಿದ್ದಾರೆ. ಅಂದ್ರೆ 24,000 ಮತಗಳ ಅಂತರದಲ್ಲಿ ಇವರು ಸೋತಿದ್ದಾರೆ ಎಂಬ ಮಾಹಿತಿಯನ್ನ ಚುನಾವಣಾ ಆಯೋಗ ನೀಡಿರುವಂತದ್ದು. ಹೀಗಾಗಿ ಈ ಎಲ್ಲ ಪ್ರಮುಖ ನಾಯಕರು ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಅಚ್ಚರಿಯಾಗಿ ಅವರು ಸೋಲನ್ನ ಎದುರಿಸಿರುವಂತದ್ದು. ಇನ್ನು ವಿದೇಶಾಂಗ ವ್ಯವಹಾರಗಳ ರಾಜ್ಯ ಸಚಿವ ವಿ ಮುರಳೀಧರನ್ ಇವರು ಕೇರಳದ ಅತ್ತಿಂಗಲ್ ಲೋಕಸಭಾ ಕ್ಷೇತ್ರದಲ್ಲಿ ಸೋಲನ್ನ ಅನುಭವಿಸಿ ಮೂರನೇ ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಂಡಿದ್ದಾರೆ. ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಜಯಗಳಿಸಿದ್ದಾರೆ. ಇನ್ನು ಎಲ್ ಮುರುಗನ್ ಕೂಡ ತಮಿಳುನಾಡಲ್ಲಿ ಸೋಲನ್ನು ಅನುಭವಿಸಿದಂತ ಮತ್ತೋರ್ವ ನಾಯಕ. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.